Welcome to Kumbh Mela Prayagraj 2025 ಮಹಾಕುಂಭಮೇಳಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಸಕ್ಸಸ್ಫುಲ್ಲಾಗಿ ನಾವು ರೀಚ್ ಆಗ್ತೀವಿ ದಿನಾಂಕ 10/2/2025ಕ್ಕೆ. ಸೊ ಕಳೆದ ವಿಡಿಯೋದಲ್ಲಿ ನಿಮಗೆ ನಾನು ಸಂಪೂರ್ಣ ಡೀಟೇಲ್ಸ್ನ ಕೊಟ್ಟಿದ್ದೆ. ಅಂದರೆ 8ನೇ ತಾರೀಕಿಂದ ನಾವು ರಾಯಚೂರು ಡಿಸ್ಟಿಕ್ಕಿಂದ ಬಂದಿದ್ದೀವಿ. ಸೊ ಇಲ್ಲಿಗೆ ರೀಚ್ ಆಗೋಕ್ಕೆ ಎಷ್ಟು ಕಿಲೋಮೀಟ್ರ್ ಆಯಿತು, ಟೋಲ್ ಎಷ್ಟು ಹೋಯಿತು ಮತ್ತು ನಾವು ಎಲ್ಲಿ ಉಳ್ಕೊಂಡಿವಿ, ಏನು ಮಾಡಿದ್ವಿ ಅಂತೇಳಿ ನಿಮಗೆ ರೋಡು ಟ್ರಾಫಿಕ್ ಬಗ್ಗೆ ಕೂಡ ನಿಮಗೆ ಮಾಹಿತಿನ ಕೊಟ್ಟಿದ್ದೀನಿ. ಸೊ ಆ ವಿಡಿಯೋನ ಎಲ್ಲ ಭಾಳಷ್ಟು ಜನ ನೋಡಿ ಸಪೋರ್ಟ್ ಮಾಡಿದ್ದೀರಾ. ಸೊ ಇನ್ನು ಮುಂದಿನ ವೀಡಿಯೋಗಳನ್ನು ಕೂಡ ಅದೇ ರೀತಿ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೂ ಯಾರಾದರೂ ನನ್ನ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ನೋಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಬನ್ನಿ ವೀಕ್ಷಕರೇ, ಸೊ ಈ ಎರಡನೇ ವೀಡಿಯೋದಲ್ಲಿ ನಿಮಗೆ ಈ ಪ್ರಯಾಗ್ರಾಜ್ನಲ್ಲಿ ನಾವು ಬಂದು ರೀಚ್ ಆದಮೇಲೆ ಎಲ್ಲಿ ಉಳ್ಕೊಂತೀವಿ, ಎಲ್ಲಿ ಉಳ್ಕೊಳ್ಳೋಕೆ ಜಾಗ ಚೆನ್ನಾಗಿದೆ, ಏನೇನಿದೆ ನಮ್ಮ ಕರ್ನಾಟಕದವರಿಗೆ ವ್ಯವಸ್ಥೆಗಳಂತೇಳಿ ನಾನು ಸಂಪೂರ್ಣವಾಗಿ ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಮುಂದೆ ನೋಡೋಣ. ಓ ವೆರಿ ಗುಡ್, ವೆರಿ ಗುಡ್, ಒಳ್ಳೇದು ಒಳ್ಳೇದು. raichur raichur. ಈ ಪ್ರಯಾಗ್ರಾಜ್ನ ನೋಟ ಅಂತೂ ತುಂಬ ಸುಂದರವಾಗಿತ್ತು. ಆ ಬ್ರಿಡ್ಜ್ಗಳು ಮತ್ತು ಆ ಒಂದು ಟ್ರಾಫಿಕಲ್ಲಿ ಜನ ಒಂಥರ ಸೂಪರ್ ಆಗಿತ್ತು. ಆ ರೈಲ್ವೆ ಟ್ರ್ಯಾಕ್ ಬ್ರಿಡ್ಜ್ಗಳಾಗಿರ್ಬೋದು, ಮತ್ತು ನಮ್ಮ ಜನ ನಡ್ಕೊಂಡು ಹೋಗೋದಾಗಿರ್ಬೋದು, ಬಸ್ ಬ್ರಿಡ್ಜ್ ಆಗಿರ್ಬೋದು, ಎಲ್ಲ ಒಂಥರ ಸೂಪರ್ ಆಗಿತ್ತು. ಕಣ್ ತುಂಬ ನೋಡ್ಕೊತ ಹೋದ್ವಿ. ನಮ್ಮ ಕಾರ್ನ ಸನ್ ರೂಫ್ ಇರುತ್ತಲ್ಲ, ಸನ್ ರೂಫ್ ಮೇಲೆ ನಿಂತ್ಕೊಂಡು ನಾನು ಸಂಪೂರ್ಣ ವೀಡಿಯೋಗಳ್ನ ಮಾಡ್ಕೊತ ಆ ವ್ಯೂವ್ನ ನೋಡ್ತಾ ಎಂಜಾಯ್ ಮಾಡ್ತಾಯಿದ್ದೆ. ಕೆಲವು ಜನ ಹೋಗೋರಿದ್ದಾರೆ, ಇನ್ನು ಕೆಲವು ಜನ ಮುಗಿಸ್ಕೊಂಡು ಆ ಕಡೆಯಿಂದ ಒನ್ ವೇದಲ್ಲಿ ಬರ್ತಿದ್ದಾರಲ್ಲ, ಅಪೋಸಿಟ್ ಸೈಡಲ್ಲಿ ಬರೋರೆಲ್ಲ ಕುಂಭಮೇಳನ ಮುಗಿಸ್ಕೊಂಡು ಮನೆಗೆ ಹೋಗೋರು ಅವರೆಲ್ಲ. ಸೊ ಈ ಕಡೆ ಲೈನಲ್ಲಿ ಹೋಗೋರೆಲ್ಲ ಕುಂಭಮೇಳಕ್ಕೆ ಹೋಗ್ತಾ ಇರೋದು. ಅಂದರೆ ಜಸ್ಟ್ ಇದನ್ನು ಎಂಟ್ರಿ, ಮುಂದೆ ಹೋದಂಗೆಲ್ಲ ಟ್ರಾಫಿಕ್ ತುಂಬ ಜಾಸ್ತಿ ಆಗುತ್ತೆ, ಜನ ಕೂಡ ಜಾಸ್ತಿ ಆಗ್ತಾರೆ. ಸೊ ನೋಡೋಣ ಬನ್ನಿ ಮುಂದೆ ಹೇಗಿರುತ್ತೆ.
ಆ್ಯಕ್ಚುಲಾಗಿ ನಾವು ಕಾರ್ನ ನಾವು ಉಳ್ಕೊಳ್ಳೋ ಜಾಗ ಅಂದರೆ ಜಂಗಮವಾಡಿ ಮಠದ ಕಡೆಯೇ ಹೋಗ್ಬೇಕಂತ ತುಂಬ ಪ್ರಯತ್ನ ಮಾಡಿದ್ವಿ. ಬಟ್ ಎಲ್ಲ ಒನ್ ವೇ ಮಾಡ್ತಿದ್ರು, ರೋಡ್ಗಳನ್ನೆಲ್ಲ ಬ್ಲಾಕ್ ಮಾಡಿದರು. ಸೊ ಹಾಗಾಗಿ ನಾವು ಎಲ್ಲ ಕಡೆ ಸುತ್ತಾಡಿ ಸುತ್ತಾಡಿ ಕಾರ್ ಪಾರ್ಕಿಂಗ್ನ ಹುಡ್ಕಾಡಿದ್ವಿ. ಕಡೆಗೆ ನಮಗೆ ಹತ್ತಿರದಲ್ಲಿ ನಾವು ಉಳ್ಕೊಳ್ಳೋ ರೂಮಿಗೆ ಹತ್ತಿರದಲ್ಲಿರೋಂಥ ಕಾರ್ ಪಾರ್ಕಿಂಗ್ ಕೂಡ ಸಿಕ್ತು. ಸೊ ಈ ಥರ ಕಾರ್ ಪಾರ್ಕಿಂಗ್ಗಳು ಸುಮಾರು ಕಡೆ ಇದ್ದಾವಂತೆ. ಸೊ ನಮಗೆ ಸಿಕ್ಕಿರೋ ಕಾರ್ ಪಾರ್ಕಿಂಗ್ ಇದಾಗಿತ್ತು. ಈ ಕಾರ್ನ ಪಾರ್ಕ್ ಮಾಡಿಬಿಟ್ಟು ನಾವು 8 ದಿನಕ್ಕಾಗಷ್ಟು ಲಗೇಜ್ ತೊಗೊಂಡು ಹೋಗಿದ್ವಿ. ಬಟ್ 2 ದಿನಕ್ಕಾಗಷ್ಟು ಮಾತ್ರ ಬಟ್ಟೆಗಳನ್ನ ತೊಗೊಂಡು ಒಂದೊಂದು ಬ್ಯಾಗ್ನ ಹಾಕ್ಕೊಂಡು ನಾವು ಅಲ್ಲಿಂದ ನಾವು ಉಳ್ಕೊಳ್ಳೋ ರೂಮ್ ಕಡೆ ನಡ್ಕೊಂಡು ಹೋಗಬೇಕು. ನಡ್ಕೊಂಡು ಹೋಗೋ ದಾರಿ ಏನಂತಂದರೆ ನಮ್ಮ ಕಾರ್ ಪಾರ್ಕಿಂಗಿಂದ ಸರಿಸುಮಾರು ಒಂದು 3ರಿಂದ 4 ಕಿಲೋಮೀಟ್ರ್ ದೂರ ಇತ್ತು. ಸೊ ಆ 3 ಕಿಲೋಮೀಟ್ರ್ ದೂರದಲ್ಲೇ ನಮಗೆ ಕಾರ್ ಪಾರ್ಕಿಂಗ್ ಸಿಕ್ಕಿತ್ತು. ಸೊ ಇಲ್ಲಿಂದ ನಡ್ಕೊಂಡು ಹೋಗ್ತೀವಿ, ಮೇನ್ ರೋಡ್ಗೆ ಹೋಗಲ್ಲ ನಾವು. ಈ ಕೇಳ್ಕೊಂಡು ಕೇಳ್ಕೊಂಡು ಈ ಸಿಟೀಲಿ ಹೋಗ್ತೀವಿ. ಅಂದರೆ ಸಿಟಿ ಅಂದರೆ ಇದು ಒಂಥರ ಪ್ರಯಾಗ್ರಾಜ್ ಊರಿದು, ಒಂಥರ ಹಳ್ಳಿ ಇದ್ದಂಗಿದೆ, ಒಂಥರ ಚಿಕ್ಕ ಚಿಕ್ಕ ಸಂಧಿಗಳು. ಆ ಸಂಧಿಗಳಲ್ಲೆಲ್ಲ ನಡ್ಕೊಂಡು ಹೋಗ್ತೀವಿ. ಅಂದರೆ ಇದು ಶಾರ್ಟ್ ರೂಟ್ ಇದು. ಅಂದರೆ ನಾವು ಹೋಗೋಂಥ ಮಟ್ಟಕ್ಕೆ ಶಾರ್ಟ್ ರೂಟು. ಮೇನ್ ರೋಡಿಂದ ಹೋಗಿದ್ರೆ ತುಂಬ ತುಂಬ ಕ್ರೌಡ್ ಇರುತ್ತೆ ಜನಗಳ ಮಧ್ಯೆ ಎಲ್ಲಿ ಅಂತೇಳಿ ಈ ಥರ ಒಂದು ರೂಟ್ ಹೇಳಿದರು, ಹಿಂಗೆ ಹೋಗ್ರಿ ಅಂತ ಪೊಲೀಸರನ್ನ ಕೇಳ್ಕೊಂಡು ಹೋದ್ವಿ. ಆಮೇಲೆ ಮಧ್ಯದಲ್ಲಿ ಒಬ್ಬ ಆಂಟಿನೂ ಕೇಳಿದ್ವಿ, ಕನ್ಫ್ಯೂಸ್ ಆಯಿತು. ಸೊ ಹೋಗಲಿಕ್ಕೆ ರೂಟ್ ಕೊಟ್ಟರು. ಅಲ್ಲಿಂದ ಹೋಗಿ ಮೇನ್ ರೋಡಿಗೆ ಬೀಳ್ತೀವಿ ನೋಡಿ. ಅಬ್ಬಾ, ಕಣ್ಣು ತುಂಬಿಸ್ಕೊಂಡ್ಬಿಟ್ವಿ ಈ ಪ್ರಯಾಗ್ರಾಜ್ನ ನೋಟನ್ನು. ಫಸ್ಟ್ ಟೈಮ್ ಇದು ನಾವು ನೋಡ್ತಾ ಇರೋದು ನದಿನ. ಸೊ ಇದು ಗಂಗಾ ನದಿ ಆಗಿರುತ್ತೆ. ಈ ಗಂಗಾ ನದಿ ದಡದಲ್ಲೇ ಒಂದು ರೋಡ್ ಇರುತ್ತೆ. ಆ ರೋಡ್ ಮೇಲೆ ನಾವು ಇಲ್ಲಿಂದ ಇಳ್ಕೊಂಡು ಹೋಗಬೇಕು. ಸೊ ಅಂದರೆ ಶಾರ್ಟ್ ರೂಟಿಂದ ಬಂದಿದ್ವಲ್ಲ ನಾವು, ಈ ಮೇನ್ ರೋಡಿಗೆ ಬಂದು ಇವಾಗ ರೀಚ್ ಆಗ್ತೀವಿ. ಆ ನದಿ ದಡಕ್ಕಿರೋಂಥದ್ದೇ ಈ ರೋಡು. ಸೊ ಈ ರೋಡ್ ಪಕ್ಕದಲ್ಲೇ ಒಂದು ಸ್ಟ್ರೀಟ್ ಇರುತ್ತೆ ಡೈರೆಕ್ಟಾಗಿ, ಅಂದರೆ ಪಕ್ಕದಲ್ಲೆಲ್ಲ ಅಂಗಡಿ ಮಳಿಗೆಗಳು ಅದೆಲ್ಲ ಇರುತ್ತೆ. ಆ ನದಿಯಿಂದ ಆ ಕಡೆ ಇರೋವೇ ಎಲ್ಲ ಟೆಂಟ್ ಹೌಸ್ಗಳು ಇರುತ್ತೆ. ಸೊ ಅದು ಮುಂದೆ ಹೇಳ್ತೀನಿ ನಿಮಗೆ, ತೋರಿಸ್ತೀನಿ ಕೂಡ. ಸೊ ಈ ಮೇನ್ ರೋಡ್ ಅಂದರೆ ಈ ಸ್ಟ್ರೀಟಲ್ಲಿ ನಡ್ಕೊಂಡು ಹೋಗ್ತೀವಿ. ಈ ಪಕ್ಕದಲ್ಲಿ ಇರೋಂಥ ಬಿಲ್ಡಿಂಗುಗಳು, ಹೋಟೆಲ್ಗಳು ಏನಿದೆಯಲ್ಲ, ಈ ಹೋಟೆಲ್ಗಳಲ್ಲೇ ಒಂದಾಗಿರುತ್ತೆ ಅದು ನಾವು ಉಳ್ಕೊಳ್ಳೋಂಥ ರೂಮು. ಅದು ಯಾವುದು ಏನು ಅಂತ ನಿಮಗೆ ಮುಂದೆ ತೋರಿಸ್ತೀನಿ, ಬನ್ನಿ.
ಎಸ್, ಇದಾಗಿತ್ತು ಶ್ರೀ ಜಂಗಮವಾಡಿ ಮಠ ಪ್ರಯಾಗ್ರಾಜಲ್ಲಿ ಇರುವಂಥ ದಶಾಶ್ವಮೇಧ ಘಾಟಲ್ಲಿ ಸಿಗುವಂಥ, ಅಂದರೆ ಏರಿಯಾ ಹೆಸರು ಇದು ದಶಾಶ್ವಮೇಧ ಘಾಟ್ ಅಂತೇಳಿ. ಸೊ ಪ್ರಯಾಗ್ರಾಜಲ್ಲಿ ಈ ಜಂಗಮವಾಡಿ ಮಠ ಬಂದ್ಬಿಟ್ಟು ದಶಾಶ್ವಮೇಧ ಘಾಟ್ ಅಲ್ಲಿ ಸಿಗುತ್ತೆ. ಈ ಜಂಗಮವಾಡಿ ಮಠದಲ್ಲಿ ನಾವು ಉಳ್ಕೊತೀವಿ. ಸೊ ಈ ಮಠ ಹೆಂಗಿದೆ ಅಂತಂದರೆ, ಈ ಗಂಗಾ ನದಿ ದಡೆಯಲ್ಲಿ ಅಂದರೆ ಒಂದು ರೋಡ್ ಬರುತ್ತೆ, ಆ ರೋಡ್ ಸ್ಟ್ರೀಟಲ್ಲೇ ಈ ಜಂಗಮವಾಡಿ ಮಠ ಇರೋದು. ಸೊ ಇಲ್ಲಿಂದ ನಾವು ವ್ಯೂ ನೋಡಬೇಕು ಅಂತಂದರೆ ಸೂಪರ್ ಆಗಿತ್ತು. ನೋಡಿ ಹೆಂಗಿರುತ್ತೆ ವ್ಯೂ ಅಂತಂದರೆ, ಈ ಮಠದ ಫಸ್ಟ್ ಫ್ಲೋರಲ್ಲಿ ನಿಂತ್ಕೊಂಡು ನೋಡಿದ್ರೇ ಈ ರೀತಿ ವ್ಯೂ ಕಾಣಿಸುತ್ತೆ. ಇನ್ನು ಟಾಪ್ ಫ್ಲೋರಲ್ಲಿ ಹೋಗಬೇಕು, ಸೂಪರ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಒಂದು ಕ್ಷಣ ಜುಮ್ ಅಂತು ಮೈ ವ್ಯೂ ಎಲ್ಲ ನೋಡ್ಬಿಟ್ಟು. ಮತ್ತು ಇದಕ್ಕಿಂತ ರಾತ್ರಿ ಸೂಪರಾಗಿ ಕಾಣಿಸುತ್ತೆ ಇನ್ನು ಲೈಟಿಂಗು. ನಿಮಗೆ ಮುಂದಿನ ವೀಡಿಯೋದಲ್ಲಿ ಕೂಡ ಅದನ್ನು ತೋರಿಸ್ತೀನಿ ಅಂತ ಹೇಳ್ತೀನಿ. ಯಾಕಂದರೆ ಇದು ಫಸ್ಟ್ ಟೈಮ್ ನಾನು ಇಷ್ಟು ಜನನ ಮತ್ತು ಈ ಥರ ವಾತಾವರಣನ ನೋಡಿರೋದು ಜೀವನದಲ್ಲಿ. ಸೊ ಇದೇ ಆಗಿರುತ್ತೆ ಈ ಜಂಗಮವಾಡಿ ಮಠ. ಸೊ ಇಲ್ಲಿ ಬಂದುಬಿಟ್ಟು ಆ ರೂಮ್ ನಂಬರ್ನ ನಾವು ರೂಮ್ನೆಲ್ಲ ಬುಕ್ ಮಾಡ್ಕೊತೀವಿ ಅಂತಂದರೆ ನಮ್ಮ ಡೀಟೇಲ್ಸ್ ಎಲ್ಲ ತೊಗೊತಾರೆ, ಆಧಾರ್ ಕಾರ್ಡ್ ನಂಬರ್ ಮತ್ತು ಫೋನ್ ನಂಬರ್ ಎಲ್ಲ ತೊಗೊತಾರೆ. ಸೊ ಅದಾದಮೇಲೆ ಇಲ್ಲಿ ರೂಮಿಂದು ಹೆಂಗಿರುತ್ತೆ ಅಂತಂದರೆ, ಒಂದು ಹಾಲ್ ಇರುತ್ತೆ, ಆ ಹಾಲಲ್ಲಿ ಮಲ್ಕೋಬೇಕು. ಎಲ್ರಿಗೂ ಕಾಮನ್ ಆಗಿ ಒಂದು ಇದು ಮ್ಯಾಟ್ ಹಾಕ್ಕೊಡ್ತಾರೆ. ಸೊ ಒಬ್ಬರಿಗೆ 300 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಇಲ್ಲಪ್ಪ ನಮಗೆ ರೂಮ್ ಬೇಕು ಅಂತಂದರೆ ಖಾಲಿ ಇದ್ದಾಗ ರೂಮ್ ಕೂಡ ಸಿಗುತ್ತೆ. ಅದು ರೂಮು 7 ಜನಕ್ಕೆ ಇರುತ್ತೆ, ಸಾರಿ 6ರಿಂದ 7 ಜನಕ್ಕೆ ಇರುತ್ತೆ. ಅದು ಒಬ್ಬರಿಗೆ 700 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೂಪರಾಗಿರುತ್ತೆ. ರೂಮ್ ತೊಗೊಂಡ್ರೆ ಪರವಾಗಿಲ್ಲ, ಹೆಣ್ಮಕ್ಳೆಲ್ಲ ಹೋದಾಗ ರೂಮ್ ಇದ್ದರೆ ಒಳ್ಳೆಯದು, ಲಗೇಜ್ ಗಿಗೇಜ್ ಎಲ್ಲ ಇಟ್ಕೋಬೋದು. ಸೊ ಆಮೇಲೆ ಊಟ, ತಿಂಡಿ, ನಾಷ್ಟ ಆಮೇಲೆ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಆ ಮಠದಲ್ಲಿ ಪ್ರಸಾದ ಕೂಡ ಬೆಳಗ್ಗೆ ಟಿಫಿನ್ ಕೊಡ್ತಾರೆ, ಮಧ್ಯಾಹ್ನ ಊಟ ಕೊಡ್ತಾರೆ, ಮತ್ತು ಎಲ್ಲ ಸೂಪರಾಗಿರುತ್ತೆ. ಎಲ್ಲ ನಮ್ಮ ಕಡೆ ಟೇಸ್ಟನ್ನೇ ನಾವು ಫೀಲ್ ಆಗ್ತೀವಿ. ಯಾಕಂತಂದರೆ ಎಲ್ಲೋದ್ರೂ ಕೂಡ ನಾವು ಉತ್ತರ ಪ್ರದೇಶದಲ್ಲಿ ಇಲ್ಲ ಇದೀವಾ ಅಂತ ಪ್ರಶ್ನೆ ಬರುತ್ತೆ. ಯಾಕಂದರೆ ಆ ಇಡೀ ಮಠದಲ್ಲಿ ಕಂಪ್ಲೀಟಾಗಿ ಬರೀ ಕನ್ನಡಿಗರೇ ತುಂಬಿರ್ತಾರೆ. ಎಲ್ಲಿ ನೋಡಿದರೂ ಬರೀ ಕನ್ನಡ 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 ಮಾತಾಡ್ತಿರ್ತಾರೆ. ಸೊ ಬಾತ್ರೂಮ್ಗಳು, ವಾಶ್ರೂಮ್ಗಳು ತುಂಬ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೂ ಹೇಳ್ಬೋದು. ಸೂಪರಾಗಿದೆ ಅಷ್ಟು ಜನಕ್ಕೆ. ಸೊ ಕರ್ನಾಟಕದಿಂದ ಹೋಗಿರ್ತಕ್ಕಂಥ ಭಕ್ತಾದಿಗಳು ಪ್ರಯಾಗ್ರಾಜ್ಗೆ ಹೋಗೋರೆಲ್ಲ ದಯವಿಟ್ಟು ಈ ಜಂಗಮವಾಡಿ ಮಠಕ್ಕೆ ಹೋಗ್ರಿ ಅಂತ ಹೇಳ್ತೀನಿ. ಯಾಕಂತಂದರೆ ಇಲ್ಲಿ ತುಂಬ ಚೆನ್ನಾಗಿದೆ. ಎಲ್ಲಿ ನೋಡಿದ್ರು ಬರೀ ನಮ್ಮ ಕನ್ನಡದವರೇ, ನಮ್ಮ ಕನ್ನಡದವರ ಮಠ ಇದು. ಸೊ ಹಂಗಾಗಿ ಇಲ್ಲಿ ಎಲ್ಲರೂ ಕನ್ನಡದವರೇ ಇರ್ತಾರೆ. ಹಂಗಾಗಿ ನಮಗೊಂದು ಕೂಡ ಒಂಥರ ನಮ್ಮೂರಲ್ಲೇ ಇದ್ದೀವೇನೋ ಅನ್ನೋ ಥರ ಒಂದು ಫೀಲ್ ಆಗುತ್ತೆ. ಉತ್ತರ ಪ್ರದೇಶದಲ್ಲಿ ಇದೀವೋ ಇಲ್ಲ ಅಂತ ಅನಿಸುತ್ತೆ ಒಂದು ಕ್ಷಣ. ಬಟ್ ಮೇಲಿಂದ ವ್ಯೂ ಮಾತ್ರ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಆ ಮಠ ಈ ನದಿ ದಂಡೆಗಿರೋ, ಇಲ್ಲಿ ಹೋಗ್ತಾ ಇರೋ ನದಿ ಏನಂತಂದರೆ ಗಂಗಾ ನದಿ ಇದು. ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ತ್ರಿವೇಣಿ ಸಂಗಮ ಆಗುತ್ತೆ, ಅಂದರೆ ಮೂರು ನದಿ ಒಟ್ಟಿಗೆ ಕೂಡುತ್ತೆ. ಸೊ ಇಲ್ಲಿ ಮಠದ ಮುಂದೆ ಇರೋಂಥದ್ದು, ಜಂಗಮವಾಡಿ ಮಠದ ಮುಂದೆ ಇರೋಂಥದ್ದು ಇದು ಗಂಗಾ ನದಿ ಇದು. ಸೊ ಈ ಕಡೆ ದಡದಿಂದ ಆ ಕಡೆ ದಡಕ್ಕೆ ಹೋದರೆ ಆ ದಡದಲ್ಲಿ ಕಾಣಿಸೋದೆಲ್ಲ ಟೆಂಟ್ ಹೌಸ್ಗಳು. ಆ ಟೆಂಟಲ್ಲೇ ನಿಮಗೆ ನಾಗಸಾಧುಗಳು ಎಲ್ಲ ಸಿಗ್ತಾರೆ, ಮತ್ತು ಟೆಂಟ್ ಹೌಸ್ಗಳು ಸಿಗುತ್ತೆ. ಸುಮಾರು ದೂರ ಇರುತ್ತೆ, ನಡ್ಕೊಂಡು ಹೋಗಬೇಕು, ಬೈಕ್ ವ್ಯವಸ್ಥೆ ಕೂಡ ಇರುತ್ತೆ. ಅದಾದ ನಂತರ ನಮ್ಮ ಪುಣ್ಯ ಏನಂತಂದರೆ, ನಾವು ಉಳ್ಕೊಂಡಿರೋ ಜಂಗಮವಾಡಿ ಮಠದಲ್ಲಿ ನಮ್ಮ ರಾಯಚೂರು ಜಿಲ್ಲೆಯ ಮಾನ್ವಿಯ ಕಲ್ಮಠದ ಶ್ರೀಗಳು ಶ್ರೀ ಪಂಡಿತಾರಾಧ್ಯ ವಿರೂಪಾಕ್ಷ ಸ್ವಾಮಿಗಳು ಇವರು ಕೂಡ ಬಂದಿದ್ದರು, ಮತ್ತು ನಮ್ಮ ಕಲ್ಲೂರಿನ ಶ್ರೀಗಳು ಕೂಡ ಬಂದಿದ್ದರು. ಸೊ ನಮ್ಗೆ ಖುಷಿ ಆಯಿತು ತುಂಬ. ಅವರು ಕೂಡ ನಮಗೆ ಒಳ್ಳೆಯ ಆಶೀರ್ವಾದನೂ ಕೊಟ್ಟರು. ಅದ್ರ ಜೊತೆಗೆ ರೂಮಿನ ರೆಫರೆನ್ಸ್ ಕೂಡ ಅವರೇ ಮಾಡಿದರು ಕೂಡ. ಇದಾದ ನಂತರ ಅವರು ಕಾಶಿಗೆ ಹೊರಡ್ತಾರೆ. ಸೊ ಕಾಶಿ ಇಲ್ಲಿ ಕೂಡ ಜಂಗಮವಾಡಿ ಮಠದಲ್ಲಿ ರೂಮ್ನ ವ್ಯವಸ್ಥೆ ರೆಫರೆನ್ಸ್ ಕೊಡ್ತಾರೆ ಕೂಡ. ಸೊ ನೀವ್ಯಾರಾದರೂ ಬಂದರೂ ಕೂಡ ಈ ಥರ ಸ್ವಾಮೀಜಿಗಳ ರೆಫರೆನ್ಸ್ ಹಿಡ್ಕೊಂಡು ಯಾವುದಾದ್ರೂ ಬೇರೆ ಬೇರೆ ರೆಫರೆನ್ಸ್ ಹಿಡ್ಕೊಂಡು ಬನ್ನಿ ಅಂತ ಹೇಳ್ತಿದ್ದೀನಿ. ಇವರೇ ಆ ಕಡೆ ಇರೋರೇ ನಮ್ಮ ಕಲ್ಮಠದ ಶ್ರೀಗಳು, ಈ ಕಡೆಯವರು ಕಲ್ಲೂರಿನ ಶ್ರೀಗಳಾಗಿರ್ತಾರೆ. ಸೊ ತುಂಬ ಖುಷಿ ಆಯಿತು, ನಮ್ಮ ಶ್ರೀಗಳು ನಮ್ಮ ಪ್ರಯಾಗ್ರಾಜಲ್ಲಿ ಸಿಕ್ಕರು ಅಂತೇಳಿ ತುಂಬ ಖುಷಿ ಆಯಿತು. ಅವ್ರ ಕಡೆಯಿಂದ ಆಶೀರ್ವಾದ ತೊಗೊಂಡ್ವಿ ಕೂಡ. ಅದಾದ ನಂತರ ಗೈಡ್ ಮಾಡಿದರು, ಹಿಂಗೆ ಬಂದ್ವಿ ಹಿಂಗೆ ಹೋದ್ವಿ ಅಂತ. ಅವ್ರು ಫ್ಲೈಟಲ್ಲಿ ಬಂದಿರ್ತಾರೆ. ಸೊ ಇಲ್ಲಿಂದ ಕಾಶಿಗೆ ಹೊರಡ್ತಾರೆ. ಆಮೇಲೆ ಇಲ್ಲಿ ಹೆಂಗೆಂಗಿತ್ತು ವ್ಯವಸ್ಥೆ ಅವ್ರು, ಯಾಕಂದರೆ ನಮಗಿಂತ ಒಂದಿನ ಮುಂಚೆನೇ ಬಂದಿದ್ದರು ಅವರು. ಒಂದಿನ ಮುಂಚೆ ಅನ್ನೋದಕ್ಕೆ ಏನಂತಂದರೆ, ಒಂದಿನ ಮುಂಚೆ ಬಂದಿದ್ರು ಅಂತ ಅನಿಸುತ್ತೆ. ಸೊ ಅಲ್ಲಿ ಬಂದಮೇಲೆ ಏನೇನಿದೆ ಅಂತೇಳಿ ಎಲ್ಲ ಗೈಡ್ ಮಾಡ್ತಾಯಿದ್ರು ನಮಗೆ. ಅಲ್ಲಿ ಹಂಗೆ ಹೋಗ್ರಿ, ಇಲ್ಲಿ ಹಿಂಗೆ ಹೋಗ್ರಿ, ಅಲ್ಲಿ ಚೆನ್ನಾಗಿರುತ್ತೆ, ಇಲ್ಲಿ ಇದಿರುತ್ತೆ ಅಂತೇಳಿ ಗೈಡ್ ಕೂಡ ಮಾಡಿದರು. ತುಂಬ ಖುಷಿ ಆಯಿತು ಆ ಸ್ವಾಮೀಜಿಗಳನ್ನ ನೋಡಿ. ಸೊ ಅವರಿಂದ ಆಶೀರ್ವಾದ ತೊಗೊಂಡು ನಾವು ಅಲ್ಲಿಂದ ಮತ್ತೆ ಇದೆಲ್ಲ ನೋಡ್ತೀವಿ ಕೂಡ. ಸೊ ಈ ಜಂಗಮವಾಡಿ ಮಠ ಏನಂತಂದರೆ ನಮಗೆ ಅನುಕೂಲ ಏನಂತಂದರೆ, ನಾವು ಬೇರೆ ಬೇರೆ ಫ್ರೆಂಡ್ಸ್ಗಳೆಲ್ಲ ಹೋಗಿದ್ದನ್ನು ಕೇಳಿ ನೋಡಿದೆ, ನಮಗಿಂತ ಮುಂಚೆ ಹೋಗಿರೋ ಫ್ರೆಂಡ್ಸು. ಬಟ್ ಈ ಜಂಗಮವಾಡಿ ಮಠ ಇರೋಂಥ ಪ್ಲೇಸ್ ಏನಂತಂದರೆ ಒಂದು ರೀತಿ ಅದ್ಭುತ ಅಂತಲೇ ಹೇಳ್ಬೋದು. ಯಾಕಂದರೆ ಈ shahi snana ಮಾಡೋದು ತ್ರಿವೇಣಿ ಸಂಗಮದಲ್ಲಿ, ಮೂರು ನದಿ ಸೇರೋ ಸಂಗಮ ಅಂತಂದರೆ ಈ ಕಡೆಯಿಂದ ನಾನೇನು ಆ ಕಡೆ ತೋರಿಸ್ತೀನಲ್ಲ, ಬ್ರಿಡ್ಜ್ ಕಾಣಿಸುತ್ತಲ್ಲ ಆ ಕಡೆ, ಅಂದರೆ ಇದು ಮುಂದ್ಗಡೆ ಹೋಗ್ತಾ ಇರೋದು ಗಂಗಾ ನದಿ. ಸೊ ಈ ಗಂಗಾ ನದಿ ಹೋಗ್ಬಿಟ್ಟು ಮುಂದೆ ತ್ರಿವೇಣಿ ಸಂಗಮ ಅಂದರೆ ಮೂರು ನದಿ ಸೇರುತ್ತೆ. ಸೊ ಇಲ್ಲಿಂದ 2 ಕಿಲೋಮೀಟ್ರ್ ದೂರದಲ್ಲಿ ಆ ಕಡೆ ಬ್ರಿಡ್ಜ್ ಏನು ಕಾಣಿಸುತ್ತಲ್ವ, ಸೊ ಆ ಬ್ರಿಡ್ಜಲ್ಲಿ ಹೋದ್ಬಿಟ್ರೆ ನಿಮಗೆ ತ್ರಿವೇಣಿ ಸಂಗಮ ಸಿಗುತ್ತೆ. ಅಂದರೆ ಒಂದು 2-2.5 ಕಿಲೋಮೀಟ್ರ್ ನಡ್ಕೊಂಡು ಹೋದರೆ ತ್ರಿವೇಣಿ ಸಂಗಮ ಸಿಗುತ್ತೆ. ಸೊ ಈಗ ತೋರಿಸ್ತೀನಿ ನೋಡಿ, ಝೂಮ್ ಮಾಡಿಬಿಟ್ಟು. ಅಲ್ಲೇನು ಬ್ರಿಡ್ಜ್ ಕಾಣಿಸ್ತಾ ಇದೆಯಲ್ಲ, ಆ ಬ್ರಿಡ್ಜ್ 3 ಬ್ರಿಡ್ಜ್ ಇದೆ. ಟ್ರೈನಿಂದು 2 ಇದೆ, ಒಂದು ರೋಡ್ ಇದೆ ಬಸ್ಸಿಂದು. ಸೊ ಈ ಬ್ರಿಡ್ಜಿಂದ ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಹೋದರೆ ನಿಮಗೆ ಅದೆಲ್ಲ ಕಾಣಿಸೋದೆಲ್ಲ ಜನಗಳೇ. ಸೊ ಅಲ್ಲೇ ನಿಮಗೆ ತ್ರಿವೇಣಿ ಸಂಗಮ ಸಿಗೋದು. ಸೊ ಈ ಮಠದಿಂದ ಈ ಉಳ್ಕೊಳ್ಳೋದು ಅಡ್ವಾಂಟೇಜ್ ಏನಂತಂದರೆ, 2 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ನಮಗೆ ತ್ರಿವೇಣಿ ಸಂಗಮ ಸಿಗುತ್ತೆ, 2ರಿಂದ 3 ಕಿಲೋಮೀಟ್ರು. ಈ ನದಿ ದಾಟಿ ಆ ಕಡೆ ಹೋದರೆ ಸಾಕು, ನಮಗೆ ಈ ನಾಗಸಾಧುಗಳು ಇರೋಂಥ ಟೆಂಟ್ಗಳೆಲ್ಲ ಸಿಗುತ್ತೆ. ಮತ್ತು ಈ ಥರ ಸೂಪರಾಗಿರೋಂಥ ಲೊಕೇಶನ್ ಕೂಡ ಹೌದು ಅಂತ ಹೇಳ್ಬೋದು. ಸೊ ಯಾರಾದರೂ ಬಂದರೂ ಕೂಡ ಈ ಜಂಗಮವಾಡಿ ಮಠದಲ್ಲಿ ಉಳ್ಕೊಳ್ಳಿ ಅಂತ ಹೇಳ್ತೀನಿ ನಮ್ಮ ಕರ್ನಾಟಕದವ್ರಿಗೆ. ತುಂಬ ಒಳ್ಳೆ ಜಾಗ ಅಂತಲೂ ಹೇಳ್ಬೋದು. ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ, ಪ್ರಸಾದ ಕೂಡ ತುಂಬ ಅದ್ಭುತ ಅಂತಲೇ ಹೇಳ್ಬೋದು ಕೂಡ. ಇದು ಇಲ್ಲಿಂದ ರಾತ್ರಿ ಹೊತ್ತು ನೋಡಬೇಕು, ತುಂಬ ಸುಂದರವಾಗಿರುತ್ತಂತಲೇ ಹೇಳ್ಬೋದು ನೋಟ. ಈ ಲೈಟಿಂಗ್ ಅದೆಲ್ಲ ನೋಡಿದರೆ ತುಂಬ ಅದ್ಭುತವಾಗಿರುತ್ತೆ. ಅದಕ್ಕಾಗಿ ಯಾರೇ ಬರಲಿ ಈ ಜಂಗಮವಾಡಿ ಮಠಕ್ಕೆ ಬಂದು ಉಳ್ಕೊಳ್ಳಿ ಅಂತ ಹೇಳ್ತೀನಿ ನಮ್ಮ ಕರ್ನಾಟಕದವ್ರಿಗೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಇದನ್ನು ತೋರಿಸ್ತೀನಿ. ಈ ಗಂಗಾ ನದಿ ನೆಕ್ಸ್ಟ್ ಬಂದ ದಿವಸನೇ ಸ್ನಾನ ಮಾಡ್ತೀವಿ. ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಮತ್ತೆ ಮತ್ತೆ ಬೇರೆ ಬೇರೆ ವಿಶೇಷಗಳನ್ನು ತೋರಿಸ್ತೀನಿ. ಫಸ್ಟ್ ದಿನ ಹೋಗಿದ್ದಾಗ ಸ್ನಾನ ಮಾಡ್ತೀವಿ, ಗಂಗಾ ಸ್ನಾನ, ಅದನ್ನು ಕೂಡ ತೋರಿಸ್ತೀನಿ. ಮತ್ತು ತ್ರಿವೇಣಿ ಸಂಗಮ ಸ್ನಾನ ಮಾಡ್ತೀವಿ, ಅದನ್ನು ತೋರಿಸ್ತೀನಿ. ಆಮೇಲೆ ಇವಾಗ ಏನಂತಂದರೆ ನಮ್ಮ ಕಲ್ಮಠದ ಸ್ವಾಮೀಜಿಗಳು ಇಲ್ಲಿಂದ ಕಾಶಿಗೆ ಹೊರಡ್ತಾ ಇದ್ದಾರೆ. ಸೊ ಅವ್ರನ್ನ ಇಲ್ಲಿಂದ ನಾವು ಬೀಳ್ಕೊಡ್ತಾ ಇದ್ದೀವಿ. ಸೊ ಇಲ್ಲಿಂದ ಅವ್ರು ಕಾಶಿಗೆ ಹೋಗ್ತಾರೆ. ಅಲ್ಲಿ ಕಾಶಿಲಿ ಕೂಡ ಫೋನ್ ಮಾಡಿಬಿಟ್ಟು ರೂಮನ್ನು ವ್ಯವಸ್ಥೆ ಮಾಡಿದ್ದೀನಿ ಬನ್ನಿರಿ ಅಂತ ಹೇಳಿದರು. ಸೊ ಮುಂದಿನ ವೀಡಿಯೋದಲ್ಲಿ ಹಂತ ಹಂತವಾಗಿ ನಿಮಗೆ ಪ್ರಯಾಗರಾಜನ ಒಂದು ವೀಕ್ಷಣೆಯನ್ನು ಕಣ್ಮುಂದೆ ಇಡ್ತೀನಿ ಅಂತ ನಿಮಗೆ ಪ್ರಾಮಿಸ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ.